Hey guys, welcome back.
Somnath ದೇವಾಲಯ ಒಂದು ಪುರಾತನ ದೇವಾಲಯ, 1000 ವರ್ಷಗಳ ಹಿಂದೆ ಸ್ಥಾಪನೆ ಆಗಿರ್ತಕ್ಕಂಥ ದೇವಾಲಯ. ಮೊಘಲರ ಆಡಳಿತದಲ್ಲಿ ಮೊಘಲರ ದಾಳಿಗೆ ದೇವಾಲಯ ಸಂಪೂರ್ಣವಾಗಿ ನಾಶ ಆಗಿತ್ತು. ದೇವಾಲಯದ ಸಂಪತ್ತನ್ನು ಲೂಟಿ ಮಾಡಿದ್ರು. ಸ್ವಾತಂತ್ರ್ಯ ನಂತರ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿ ಆದಮೇಲೆ ಪ್ರಥಮ ಬಾರಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲರು 1948ರಲ್ಲಿ ಹಿಂದೂಗಳ ಪ್ರಸಿದ್ಧ ದೇವಾಲಯ ಹಿಂದೂಗಳ ಅಸ್ಮಿತೆಗೆ ಧಕ್ಕೆ ಆಗಿದೆ, ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ ಹೇಳಿದಾಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಹೇಳ್ತಾರೆ, ಯಾವ ಕಾರಣಕ್ಕೂ ದೇವಾಲಯ ನಿರ್ಮಾಣ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಆವಾಗ ಗಾಡ್ಗೇಳ್ರು ಇರ್ತಾರೆ, ಮುನ್ಷಿ ಅವರು ಇರ್ತಾರೆ. ಸರ್ದಾರ್ ವಲ್ಲಭಭಾಯಿ ಪಟೇಲರಿಗೆ ಧ್ವನಿಗೂಡಿಸಿ ಅವತ್ತು ಹೇಳ್ತಾರೆ, ದೇವಾಲಯ ನಿರ್ಮಾಣ ಆಗಲೇಬೇಕು ಈ ದೇಶದಲ್ಲಿ ಅಂತ ಹೇಳಿದಾಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಒಪ್ಪೋದಲ್ಲ. ಒಪ್ಪದೇ ಇದ್ದರೂ ಕೂಡ ಅವರ ಮನಸ್ಸಿಗೆ ವಿರುದ್ಧವಾಗಿ ಈ ದೇವಾಲಯ ನಿರ್ಮಾಣ ಆಗಲೇಬೇಕು ಅಂತ ಹಠ ಹಿಡಿದಾಗ ಮೌಲಾನಾ ಆಜಾದ್ರು ಹೇಳ್ತಾರೆ, ದೇವಾಲಯವನ್ನು ಪುರಾತತ್ವ ಇಲಾಖೆಗೆ ವಹಿಸ್ಬಿಡೋಣ ಅಂಥೇಳಿ. ಆವಾಗ ಹೇಳ್ತಾರೆ ಇವರೆಲ್ಲರೂ, ಇಲ್ಲ ಇಲ್ಲ, ದೇವಾಲಯ ಪುನರ್ನಿರ್ಮಾಣ ಆಗಬೇಕು, ಗತವೈಭವದ ಅನಾವರಣ ಆಗಬೇಕು ಅಂತ ಹೇಳಿದಾಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಒಪ್ಪಿಗೆಗೆ ವಿರುದ್ಧವಾಗಿ ಅಂದು ದೇವಾಲಯ ನಿರ್ಮಾಣ ಆಗ್ತದ. ನಿರ್ಮಾಣ ಕಾರ್ಯ ಆದಮೇಲೆ 1951ರಲ್ಲಿ ದೇವಾಲಯವನ್ನು ಪುನರ್ಸ್ಥಾಪನೆ ಮಾಡಿ ಮತ್ತು ಈ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾರೆ. 1951ರಿಂದ ದೇವಾಲಯದ ಮತ್ತೆ ಪ್ರಗತಿ, ದೇಶದ 140 ಕೋಟಿ ಜನರು ಇವತ್ತು ಸೋಮನಾಥ್ ದೇವಾಲಯಕ್ಕೆ ಭಕ್ತಿ ಶ್ರದ್ಧೆಯಿಂದ ಹೋಗ್ತಾರೆ, ಪೂಜಿಸ್ತಾರೆ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಹಿಂದೂಗಳು ಇಡೀ ದೇಶದಲ್ಲಿ ಈ ದೇವಾಲಯದ ಪುನರ್ನಿರ್ಮಾಣದ ನಿಮಿತ್ತವಾಗಿ ಎಲ್ಲರೂ ತಮ್ಮ ತಮ್ಮ ಊರುಗಳಲ್ಲಿ ಶಿವನ ಪೂಜೆಯನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದ ಮಾನ್ಯ ಶ್ರೀ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಪೂಜೆಯನ್ನು ಮಾಡಿಸಿದ್ದೇವೆ. ಇವತ್ತು ಶ್ರದ್ಧೆಯಿಂದ ಭಕ್ತಿಯಿಂದ ನಾವೆಲ್ಲರೂ ಓಂ ನಮಃ ಶಿವಾಯ ಅಂತಕ್ಕಂಥ ಧ್ಯಾನವನ್ನು ಮಾಡಿದ್ವಿ. ಭಗವಂತ ಎಲ್ಲರಿಗೂ ಕಲ್ಯಾಣ ಆಗಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಕೇರಳ.